darshan ಜಾತಿಯಲ್ಲಿ ನಾಯ್ಡು ಎಂದು ಮುನಿರತ್ನಂ ಆಪ್ತ ಎಂಬ ಕಾರಣಕ್ಕೆ ಜೈಲಿನಿಂದ ಹೊರಬಂದ ನಂತರ darshan ಕಾಂಗ್ರೆಸ್ ಪರ ನಿಲ್ಲಲಿಲ್ಲ.
ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದ್ನ ಬಿಡ್ಬೇಕು.
ಆ, ರಾಜಕೀಯ ಆ, ಕುತಂತ್ರಿಗಳು ಅಥವಾ ನಾರ್ಮಲ್ ಅವರ ವಿರೋಧಿಗಳು ಅಥವಾ ಬೇರೆ ನಟನ ಫ್ಯಾನ್ಸು ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಇದು ಫೇಕ್ ಪೋಸ್ಟರ್ಸು, ಫೇಕ್ ಒಂದು ಪಾಂಪ್ಲೆಟ್ಸು. ಇದನ್ನ ನಂಬಿ ಯಾವುದೇ ಅಭಿಮಾನಿಗಳು ತಮ್ಮ ತಲೆಯನ್ನು ಕೆಡಿಸಿಕೊಳ್ಳದೆ.
Maybe this is second time actually in life. ನೀನು ಚೆನ್ನಾಗಿದ್ದಾಗ ನಾವು ಬರಲ್ಲಪ್ಪ, ನಿನಗೇನೋ ಪ್ರಾಬ್ಲಮ್ ಇತ್ತಲ್ಲ ಅವಾಗ ನಾವು ಬರ್ತೀವಿ ಅಂತ ತೋರಿಸ್ಕೊಡ್ತಿರೋದೇ ನನ್ನ ಸೆಲೆಬ್ರಿಟಿಗಳು. ಸೊ ಈಗ ನಿನ್ ತೊಂದರೆ ಬಾ, ಈಗ ನಿಂತ್ಕೊಳ್ತೀವಿ ನಾವು.
ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಆ, ನಿಮ್ಗೆ ನೋಡ್ಬೋದು, darshan ಅವರ ವಿಚಾರದಲ್ಲಿ ನಿಮ್ಗೆ ಒಂದಲ್ಲ ಒಂದು ಆ, ಕುತಂತ್ರಗಳು, ಷಡ್ಯಂತ್ರಗಳು ನಡೆದೇ ನಡೆಯುತ್ತೆ. ಈಗ ಮತ್ತೊಮ್ಮೆ ಒಂದು ವರ್ಗದ ಆ, ಜನ ಒಂದು ದೊಡ್ಡ ಷಡ್ಯಂತ್ರವನ್ನೇ ಆ, ಎಳೆದಿದ್ದಾರೆ darshan ಅವರನ್ನ ಮತ್ತಷ್ಟು ಕುಗ್ಗಿಸಲು, ಮತ್ತಷ್ಟು ಅವರ ಮೇಲೆ ವಿವಾದವನ್ನ ಇದ್ ಮಾಡಕ್ಕೆ ಒಂದು ದೊಡ್ಡ ಷಡ್ಯಂತ್ರ ಅಂತ ಹೇಳಿದ್ರಪ್ಪ ಅದು. ಯಾಕಪ್ಪ ಅಂತಂದ್ರೆ ಆ, darshan ಅವ್ರಿಗೆ ಹಾಸಿಗೆ ದಿಂಬುನ ಕೋರ್ಟ್ ಅಂದ್ರೆ ಏನು ಸೆಷನ್ ಕೋರ್ಟ್ ಅಲ್ಲಿ ಕೊಡಿ ಅಂತ ಹೇಳಿದ್ರು ಸಹ ಜೈಲಧಿಕಾರಿಗಳು ಅವರಿಗೆ ಕೊಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರಂತೆ. ಸೊ ಹಾಗಾಗಿ ಮತ್ತೆ darshan ಅವರ ಆ, ವಕೀಲರಾದಂತಹ ಸುನೀಲ್ ಅವರು ಮತ್ತೆ ಅರ್ಜಿಯನ್ನ ಹಾಕಿದ್ದಾರೆ. ಆ, ಸ್ವಾಮಿ, ನೀವು ದಯವಿಟ್ಟು ನೀವೇ ಖುದ್ದಾಗಿ ಬನ್ನಿ ಅಂತ, ಅಂದ್ರೆ ನ್ಯಾಯಾಧೀಶರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇರೋದು. ಸ್ವಾಮಿ, ನೀವೇ ಬಂದು ನೋಡಿ, ಆ, ನೀವೇನೆಲ್ಲ ಆದೇಶ ಮಾಡಿದ್ರಿ ಅದು ಯಾವುದು ಇಲ್ಲಿವರೆಗೂ ದರ್ಶ ಆ, ಜೈಲಧಿಕಾರಿಗಳು ನಮ್ಮ ಕ್ಲೈಂಟ್ಸ್ಗೆ ಕೊಡ್ತಾ ಇಲ್ಲ, ಆ, darshan ಅವ್ರಿಗೆ ಯಾವುದನ್ನು ಕೊಡ್ತಾ ಇಲ್ಲ, ದಯವಿಟ್ಟು ನೀವೇ ಬನ್ನಿ, ಖುದ್ದಾಗಿ ಬಂದು ಪರಿಶೀಲನೆ ಮಾಡಿ ಅಂತ ಒಂದು ಅರ್ಜಿಯನ್ನ ಹಾಕಿದ್ದಾರಂತೆ. ಸೊ ಅದು ಮುಂದಿನ ದಿನಗಳಲ್ಲಿ ಆ, ಮು- ಅದಕ್ಕೆ ಜಡ್ಜ್ ಸಾಹೇಬರು ಉತ್ತರವನ್ನ ಕೊಡ್ತಾರೆ, ಆ, ಕಾದ್ ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲೊಂದು ವಿಷಯ ಏನಪ್ಪಾ ಅಂತಂದ್ರೆ, ಪ್ರೆಸೆಂಟ್ ಸುದ್ದಿ ಏನಪ್ಪಾ ಅಂತಂದ್ರೆ, ಇದು darshan ಅಭಿಮಾನಿಗಳು ಎಸ್ಪೆಷಲಿ ಗಮನಿಸಬೇಕಾದಂತಹ ವಿಷಯ. ಆ darshan ಅಭಿಮಾನಿಗಳನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಒಂದು ವರ್ಗದ ಷಡ್ಯಂತ್ರಿಗಳು, ಒಂದು ವರ್ಗದ ಜನರು darshan ಅಭಿಮಾನಿಗಳನ್ನ ದಿಕ್ಕು ತಪ್ಪಿಸುವಂತದ್ದು, ಮತ್ತೆ ಅವರ ವಿಚಾರಕ್ಕೆ ಬಂದು ಅವರಿಗೆ ಮತ್ತಷ್ಟು ಕಳಂಕವನ್ನ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವರಿಗೆ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ, ಆ, ಇಲ್ಲೊಂದು ಪೋಸ್ಟರ್ಸ್ ನಿಮ್ಗೆ ಹಾಕ್ತಿದೀನಿ ಡಿಸ್ಪ್ಲೇ ಅಲ್ಲಿ. ಈ ಪೋಸ್ಟರ್ಸ್ ನೀವು ನೋಡೋದಾದ್ರೆ, ಚಾಲೆಂಜಿಂಗ್ ಸ್ಟಾರ್ darshan ಅಭಿಮಾನಿಗಳ ಸಂಘ, ಅಖಿಲ ಕರ್ನಾಟಕ ಡಿ ಬಾಸ್ ಅಭಿಮಾನಿಗಳ ಸಂಘ ಅಂತ ಒಂದು ಪ್ರ- ಒಂದು ಪೋಸ್ಟರ್ ರೆಡಿ ಮಾಡ್ಕೊಂಡು, ಮೀನ್ಸ್ ಒಂದು ಪಾಂಪ್ಲೆಟ್ಸ್ ರೆಡಿ ಮಾಡ್ಕೊಂಡು, ರಾಜ್ಯಾದ್ಯಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಅಂದ್ರೆ ಈ ತರ ಒಂದು ಪೋಸ್ಟರ್ ನ ರೆಡಿ ಮಾಡ್ಕೊಂಡು ಹೋರಾಟವನ್ನ ಮಾಡ್ತಾ ಮಾಡಕ್ಕೆ ಹೊರಟಿದ್ದಾರೆ ಅಭಿಮಾನಿಗಳು ಅನ್ನೋದು. ಸೊ ಇದು ಎಲ್ಲೋ ಒಂದು ಕಡೆ darshan ಅಭಿಮಾನಿಗಳಿಗೆ ಈ ವಿಷಯ ತಲುಪಿದಾಗ, ಓ ಹೌದು ಹೌದು ಹೋರಾಡ್ಬೇಕು, ನಮ್ಮ ಬಾಸ್ಗೆ ಅನ್ಯಾಯ ಆಗ್ತಿದೆ, ಹಾಗೆ ಹೀಗೆ ಅನ್ನೋ ಒಂದು ರೊಚ್ಚಿಗೆ ಹೇಳ್ತಕ್ಕಂಥ ಕೆಲಸ ಆಗುತ್ತೆ ಒಂದು. ಅದನ್ನ ಬಿಟ್ಟು ನಾರ್ಮಲ್ ವ್ಯಕ್ತಿಗಳು ಅಂದ್ರೆ ನಾರ್ಮಲ್ ಜನಸಾಮಾನ್ಯರಲ್ಲಿ ಏನಪ್ಪಾ ಅದು ಆ, ಗೊಂದಲ ಮಾಡುತ್ತೆ ಅಂದ್ರೆ, ಈ ಅಭಿಮಾನಿಗಳ ಹುಚ್ಚಾಟ ಇಷ್ಟಕ್ಕೂ ಮುಗಿಲಿಲ್ವಲ್ಲ, ಇನ್ನು ಮತ್ತೆ ಹುಚ್ಚಾಟವನ್ನ ಮಾಡ್ತಾ ಇದಾರಲ್ಲ, ಸೊ ಇವ್ರ ಹುಚ್ಚಾಟಕ್ಕೆ ಕೊನೆನೇ ಇಲ್ವಾ ಅನ್ನೋ ಒಂದು ಅಭಿಪ್ರಾಯ ಜನಸಾಮಾನ್ಯರಲ್ಲಿ ಬರುತ್ತೆ. ಅದರ ಜೊತೆಗೆ ಆ ನೋಡಿ, darshan ಏನಕ್ಕೆ ಏನಕ್ಕೆ ಹೋರಾಟ ಮಾಡ್ತಾ ಇದಾರೆ ಅನ್ನೋದನ್ನ ಮೆನ್ಷನ್ ಮಾಡಿದ್ರೆ, ಆ, darshan ಬಂಧಿಸಿದ್ದು, ಜಾಮೀನು ಕೊಡಿಸಿದ್ದು, ಮತ್ತೆ ಜೈಲಿಗೆ ಕಳಿಸಿದ್ದು ಕಳ್ಳ ಸರ್ಕಾರ, ಕಳ್ಳ ಕಾಂಗ್ರೆಸ್ ಪಕ್ಷ.
ಸೊ ಈ ರೀತಿ ಒಂದು ಎಲ್ಲ ಟೈಟಲ್ ರೆಡಿ ಮಾಡಿಕೊಂಡು darshan ಜಾ ಜಾತಿಯಲ್ಲಿ ನಾಯ್ಡು ಎಂದು ಮುನಿರತ್ನಂ ಆಪ್ತ ಎಂಬ ಕಾರಣಕ್ಕೆ ಜೈಲಿನಿಂದ ಹೊರಬಂದ ನಂತರ darshan ಕಾಂಗ್ರೆಸ್ ಪರ ನಿಲ್ಲಲಿಲ್ಲ. ರಾಜರಾಜೇಶ್ವರಿ ನಗರದಲ್ಲಿ ಕುಸುಮ ಸೋಲಿಗೆ ಕಾರಣ darshan ಎಂಬ ಅತಿರೇಕದಿಂದ ವರ್ತಿಸುತ್ತಿದ್ದ ಕಾಂಗ್ರೆಸ್ ರವರಿಗೆ ಸಿಕ್ಕಿದ ಅಸ್ತ್ರವೇ ರೇಣುಕಾಚಾರ್ಯ ಕೊಲೆ ಕೇಸು. ಜಾಮೀನು ಮಂಜೂರು ಮಾಡಿಸಿದ್ದು ಕಾಂಗ್ರೆಸ್. ನಂತರ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿಸಿ ಬೇಲ್ ಕ್ಯಾನ್ಸಲ್ ಮಾಡಿಸಿದ್ದು ಕಾಂಗ್ರೆಸ್. ಇದಕ್ಕೆ ಸೂತ್ರಧಾರ ಹಾಗೂ ಪಾತ್ರಧಾರ ಡಿ ಕೆ ಶಿವಕುಮಾರ್ನೇ. ಈ ಹಿಂದೆ ಕೂಡ ಮಂಡ್ಯದಲ್ಲಿ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಹೊಂದಾಣಿಕೆಯಿಂದ ಲೋಕಸಭಾ ಚುನಾವಣೆ ನಿಂತಾಗ ಸುಮಲತಾ ಅಂಬರೀಶ್ ಅವರ ವಿರುದ್ಧವಾಗಿ ಸ್ಪರ್ಧಿಸಿದ್ರು. ಏನೇನೋ ಒಂದು ರೀಸನ್ ಕೊಟ್ಟಿದ್ದಾರೆ. ಸೊ ಇದೊಂದು ರೀಸನ್ ಕೊಟ್ಟು ಈ ತರದೊಂದು ಹೋರಾಟ ಮಾಡ್ತಾ ಇದೀವಿ ಅನ್ನೋ ಒಂದು ಇದನ್ನ ನೋಡಿದಾಗ ಅನ್ಸುತ್ತೆ, ಓ ಇದು ರಿಯಲ್ ಹೋರಾಟ ಮಾಡ್ತಾ ಇರ್ಬೋದು, ರಿಯಲ್ ಆಗಿ ಆ ಸರ್ಕಾರದ ವಿರುದ್ಧ ಆ ಹೋರಾಟವನ್ನ ಖಂಡಿತ ಅಭಿಮಾನಿಗಳು ಮಾಡ್ತಾ ಇದ್ದಾರೆ ಅಂತಾನೆ ಅನ್ಸುತ್ತೆ. ಯಾಕೆಂದ್ರೆ ಇದು ಯಾವುದೇ ರೀತಿ ಫೇಕ್ ಅಂತ ಅನ್ಸೋದೇ ಇಲ್ಲ. ಸೊ ಅಚ್ಚ ಆ ಸುದ್ದಿ ಅಂದ್ರೆ ನಿಜವಾದ ಸುದ್ದಿ ತರ ಅನ್ಸುತ್ತೆ. ಓ ಹೌದು ಹೌದು, ಪ್ರತಿಯೊಬ್ಬ ಸಾಮಾನ್ಯ ಅಭಿಮಾನಿಯೂ ಸಹ ಊಹಿಸ್ತಾನೆ ಇದು ಇದು ನಿಜವೇ ಇರ್ಬೋದು, ಹೌದು ಕರೆಕ್ಟ್, ಇದಕ್ಕೆ ಆ ನಮ್ಮ ಬಾಸ್ ಹಿಂಗೆಲ್ಲ ತೊಂದರೆ ಮಾಡಿದ್ದಾರೆ, ಓ ಹೋರಾಟ ಮಾಡೋಣ ಅನ್ನೋ ಒಂದು ಆಕ್ರೋಶ ಅಭಿಮಾನಿಗಳಲ್ಲಿ ಬರಬಹುದು. ಅಥವಾ ಜನಸಾಮಾನ್ಯರಲ್ಲಿ ಇವರು ಎಂತ ಹುಚ್ಚಾಟ ಅಂತ ಅನ್ಕೋಬಹುದು, ಅಥವಾ ಜನಸಾಮಾನ್ಯರು ಹೌದು ಇರ್ಬೋದು ಅಂತ ಅನ್ಕೋಬಹುದು. ಆದರೆ ಈ ವಿಷಯ ಫೇಕ್. ಈ ವಿಷಯದಲ್ಲಿ ಯಾವುದೇ ರೀತಿ ನಿಜಾಂಶ ಇಲ್ಲ. ಅಂದ್ರೆ ಯಾರೂ ಸಹ ನಿಜವಾದ ಅಭಿಮಾನಿಗಳು ಈ ಹೋರಾಟವನ್ನ ಮಾಡ್ತಾ ಇಲ್ಲ. ಅಂದ್ರೆ ಅದು ನಿಜವಾದ ಏನು darshan ಅವರ ಗ್ರೂಪ್ ಇದೆ, darshan ಅವರ ಏನು ಒಂದು ಸಂಘದ ಗ್ರೂಪ್ ಇದೆ, ಆ ಗುಂಪಿನಿಂದ ಅಥವಾ ಆ ಒಂದು ಅಡ್ಮಿನ್ ನಿಂದ ಈ ವಿಷಯ ಬಂದಿಲ್ಲ, ಅಥವಾ ಅವರ ಧರ್ಮಪತ್ನಿ ವಿಜಯಲಕ್ಷ್ಮಿ ಅವರ ಕಡೆಯಿಂದಲೂ ಇದು ಬಂದಿಲ್ಲ, ಯಾವುದೇ ಸಂಘದಿಂದ ಬಂದಿಲ್ಲ. ಇದು ಫೇಕ್ ಅಭಿಮಾನಿಗಳ ಸಂಘ, ಅಂದ್ರೆ ಫೇಕ್ ಆಗಿ ಒಂದು ಕ್ರಿಯೇಟ್ ಮಾಡಿಕೊಂಡು ಕುತಂತ್ರಿಗಳು ಮಾಡಿರ್ತಕ್ಕಂಥ ಕೆಲಸ. ಇದಕ್ಕೆ ದಯವಿಟ್ಟು ಯಾರು darshan ಅಭಿಮಾನಿಗಳಾಗ್ಲಿ ಮತ್ತೆ ಬಟ್ ಯಾರೇ ಸಾಮಾನ್ಯ ಜನರಲ್ಲಿ ಕಿವಿ ಕೊಡುವಂತ ಕೆಲಸವನ್ನ ಮಾಡ್ಬೇಡಿ. ಇದು ಎಲ್ಲೂ ನ್ಯೂಸ್ಗಳಲ್ಲಿ ಬಂದಿಲ್ಲ, ಬಟ್ ಆದ್ರೆ ಅದು ಅವ್ರಿಗೆ ಏನ್ ಬೇಕು ಅದನ್ನ ಅವ್ರು ಮಾಡ್ತಾರೆ. ಬಟ್ ಸರಿ ಸರಿಯಾದ ಅಂದ್ರೆ ಯಾರಿಗೆ ಅಲ್ಲಿ ಕುತಂತ್ರದಿಂದ ಷಡ್ಯಂತ್ರದಿಂದ ಆ ಒಬ್ಬ ಮನುಷ್ಯನನ್ನ ಕೆಳಗಡೆ ಬಿದ್ದೇನೆ ಅಂತ ತುಳಿಯುವಂತ ಕೆಲಸವನ್ನ ಮಾಡ್ತಾ ಇದಾರೆ. ಸೊ ಇಲ್ಲಿ ಆ ನಾನು ಅವರ ಪರ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ತರದ್ದು ಆ ಅನ್ಯಾಯಗಳು ಯಾರಿಗೂ ಆಗ್ಬಾರ್ದು, ಈ ತರ ಷಡ್ಯಂತ್ರಗಳು ಯಾರಿಗೂ ನಡಿಬಾರ್ದು. ಇದು ಮಾಡಿರ್ತಕ್ಕಂಥವ್ರು ಆ ರಾಜಕೀಯ ಆ ಕುತಂತ್ರಿಗಳು ಅಥವಾ ನಾರ್ಮಲ್ ಅವರ ವಿರೋಧಿಗಳು ಅಥವಾ ಬೇರೆ ನಟನ ಫ್ಯಾನ್ಸೋ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಇದು ಫೇಕ್ ಒಂದು ಪೋಸ್ಟರ್ಸು, ಫೇಕ್ ಒಂದು ಪಾಂಪ್ಲೆಟ್ಸು. ಇದನ್ನ ನಂಬಿ ಯಾವುದೇ ಅಭಿಮಾನಿಗಳು ತಮ್ಮ ತಲೆಯನ್ನು ಕೆಡಿಸ್ಕೊಳ್ಳದೆ ಕಾನೂನು ಮುಖಾಂತರ ಅವರಿಗೆ ಆ ಏನು ಆಗ್ಬೇಕು, ಕಾನೂನು ಮುಖಾಂತರನೇ ಬಿಡುಗಡೆ ಆಗ್ಬೇಕು. ಸೊ ನಿಮ್ಮ ನೆಚ್ಚಿನ ನಟನಿಗೆ ಕಾನೂನು ಮುಖಾಂತರ ಏನೆಲ್ಲ ಆಗುತ್ತೋ ಸೊ ಅದು ಸರಿಯಾಗಿ ಆಗಿ ಕಾನೂನು ಮುಖಾಂತರವೇ ಅವರಿಗೆ ಬಿಡುಗಡೆ ಆಗಲಿ ಅಂತ ನೀವು ಬೇಕಾದ್ರೆ ಆರೈಸಿ. ಆದರೆ ಈ ತರ ಯಾವುದೇ ರೀತಿ ಹುಚ್ಚಾಟಗಳಿಗೆ ನೀವು ಕೈ ಜೋಡಿಸೋದನ್ನ ಬಿಟ್ಟು ಈ ತರ ಫೇಕ್ ನ್ಯೂಸ್ಗಳನ್ನ ಯಾರು ಹಬ್ಬಿಸ್ತಾರೋ ಅಂತವ್ರನ್ನ ಹಿಡಿದು ತಮ್ಮ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಕೊಡುವಂತ ಕೆಲಸವನ್ನ ಮಾಡಿ. ಅದ್ರ ಜೊತೆಗೆ ನಿಮ್ಮ ಏನು ನಿಜವಾದ ಅಡ್ಮಿನ್ ಯಾರಿರ್ತಾರೋ darshan ಅಭಿಮಾನಿಗಳ ಗ್ರೂಪ್ದ ಅಡ್ಮಿನ್ ಅವರಿಗೆ ವಿಷಯನ ತಲುಪಿಸಿ ಅಂತವ್ರನ್ನ ಹಿಡಿದುಕೊಡುವಂತ ಒಂದು ಕೆಲಸವನ್ನು ಸಹ ಮಾಡಿ ಅಂತ ಹೇಳ್ತಾ, ಈ ವಿಷಯವನ್ನ ಆದಷ್ಟು ನಿಮ್ಮ ಅಭಿಮಾನಿಗಳ ಸಂಘದಲ್ಲಿ ಈ ವಿಷಯನ ತಲುಪಿಸಿ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ತಲುಪಿಸಿ. ಯಾಕಂದ್ರೆ ಈ ತರ ಒಂದು ಕುತಂತ್ರಿಗಳ ಆ ಬಲೆಗೆ ದಯವಿಟ್ಟು ಯಾರು ಬೀಳಕ್ ಹೋಗ್ಬಿಡಿ. ನಿಮ್ಮ ಅಭಿಮಾನಿಗಳಾಗಿ ನಿಮ್ಗೂ ತೊಂದರೆ ಆಗುತ್ತೆ, ಅಥವಾ ನಿಮ್ಮ ನೆಚ್ಚಿನ ನಟ darshan ಅವ್ರಿಗೂ ಸಹ ತೊಂದರೆ ಆಗುತ್ತೆ ಅನ್ನೋದನ್ನ ಮರಿಬೇಡಿ ಯಾವುದೇ ಕಾರಣಕ್ಕೂ. ಈ ತರ ಒಂದು ಕುತಂತ್ರಿಗಳು ಮಾಡುವಂತಹ ಆ ಒಂದು ಕುತಂತ್ರಕ್ಕೆ ದಯವಿಟ್ಟು ಬಲಿ ಹಾಕ್ಬೇಡಿ. ಅದ್ರ ಜೊತೆಗೆ ಇದನ್ನು ಆದಷ್ಟು ಎಲ್ಲರಿಗೂ ತಲುಪಿಸಿ. ಈ ವಿಷಯ ಪ್ರತಿಯೊಬ್ಬ ಅಭಿಮಾನಿಗೂ ತಲುಪಬೇಕು ಮತ್ತೆ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ತಲುಪಬೇಕು. ಇಂತಹ ಕುತಂತ್ರಿಗಳ ಕೆಲಸವನ್ನ ಯಾವತ್ತು ಕಂಡುಹಿಡಿದಂತ ಕೆಲಸ ಮಾಡಿ, ಅಂತವ್ರನ್ನ ಶಿಕ್ಷೆಗೆ ಒಳಪಡಿಸುವಂತ ಕೆಲಸ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you very much. Darshan ಜಾತಿಯಲ್ಲಿ ನಾಯ್ಡು ಎಂದು ಮುನಿರತ್ನಂ ಆಪ್ತ ಎಂಬ ಕಾರಣಕ್ಕೆ ಜೈಲಿನಿಂದ ಹೊರಬಂದ ನಂತರ darshan ಕಾಂಗ್ರೆಸ್ ಪರ ನಿಲ್ಲಲಿಲ್ಲ.
ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕು ಅಂದ್ರೆ ಚಿಲ್ಲರೆ ಕೆಲಸ ಮಾಡೋದ್ನ ಬಿಡ್ಬೇಕು.
ಆ ರಾಜಕೀಯ ಕುತಂತ್ರಿಗಳು ಅಥವಾ ನಾರ್ಮಲ್ ಅವರ ವಿರೋಧಿಗಳು ಅಥವಾ ಬೇರೆ ನಟನ ಫ್ಯಾನ್ಸು ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ಇದು ಫೇಕ್ ಪೋಸ್ಟರ್ಸು, ಫೇಕ್ ಒಂದು ಪಾಂಪ್ಲೆಟ್ಸು. ಇದನ್ನ ನಂಬಿ ಯಾವುದೇ ಅಭಿಮಾನಿಗಳು ತಮ್ಮ ತಲೆಯನ್ನು ಕೆಡಿಸಿಕೊಳ್ಳದೆ.
Maybe this is second time actually in life. ನೀನು ಚೆನ್ನಾಗಿದ್ದಾಗ ನಾವು ಬರಲ್ಲಪ್ಪ, ನಿನಗೇನೋ ಪ್ರಾಬ್ಲಮ್ ಇತ್ತಲ್ಲ ಅವಾಗ ನಾವು ಬರ್ತೀವಿ ಅಂತ ತೋರಿಸ್ಕೊಡ್ತಿರೋದೇ ನನ್ನ ಸೆಲೆಬ್ರಿಟಿಗಳು. ಸೊ ಈಗ ನೀನು ತೊಂದರೆ ಬಾ, ಈಗ ನಿಂತ್ಕೊಳ್ತೀವಿ ನಾವು.
ಹಾಯ್, ಹಲೋ, ನಮಸ್ಕಾರ. ನಾನು ಮಿಸ್ಟರ್ ಮಧು ಮಾತಾಡ್ತಿರೋದು. ಆ ನಿಮಗೆ ನೋಡ್ಬೋದು darshan ಅವರ ವಿಚಾರದಲ್ಲಿ ನಿಮಗೆ ಒಂದಲ್ಲ ಒಂದು ಆ ಕುತಂತ್ರಗಳು, ಷಡ್ಯಂತ್ರಗಳು ನಡೆದೇ ನಡೆಯುತ್ತೆ. ಈಗ ಮತ್ತೊಮ್ಮೆ ಒಂದು ವರ್ಗದ ಜನ ಒಂದು ದೊಡ್ಡ ಷಡ್ಯಂತ್ರವನ್ನೇ ಎಳೆದಿದ್ದಾರೆ darshan ಅವರನ್ನ ಮತ್ತಷ್ಟು ಕುಗ್ಗಿಸಲು, ಮತ್ತಷ್ಟು ಅವರ ಮೇಲೆ ವಿವಾದವನ್ನ ಇದ್ ಮಾಡಕ್ಕೆ ಒಂದು ದೊಡ್ಡ ಷಡ್ಯಂತ್ರ ಅಂತ ಹೇಳಿದ್ರಪ್ಪ. ಅದು ಯಾಕಪ್ಪ ಅಂತಂದ್ರೆ ಆ darshan ಅವ್ರಿಗೆ ಹಾಸಿಗೆ ದಿಂಬುನ ಕೋರ್ಟ್ ಅಂದ್ರೆ ಏನು ಸೆಷನ್ ಕೋರ್ಟ್ ಅಲ್ಲಿ ಕೊಡಿ ಅಂತ ಹೇಳಿದ್ರು ಸಹ ಜೈಲಧಿಕಾರಿಗಳು ಅವರಿಗೆ ಕೊಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರಂತೆ. ಸೊ ಹಾಗಾಗಿ ಮತ್ತೆ darshan ಅವರ ವಕೀಲರಾದಂತಹ ಸುನೀಲ್ ಅವರು ಮತ್ತೆ ಅರ್ಜಿಯನ್ನ ಹಾಕಿದ್ದಾರೆ. ಆ ಸ್ವಾಮಿ, ನೀವು ದಯವಿಟ್ಟು ನೀವೇ ಖುದ್ದಾಗಿ ಬನ್ನಿ ಅಂತ, ಅಂದ್ರೆ ನ್ಯಾಯಾಧೀಶರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇರೋದು. ಸ್ವಾಮಿ, ನೀವೇ ಬಂದು ನೋಡಿ, ನೀವೇನೆಲ್ಲ ಆದೇಶ ಮಾಡಿದ್ರಿ ಅದು ಯಾವುದು ಇಲ್ಲಿವರೆಗೂ ದರ್ಶ ಜೈಲಧಿಕಾರಿಗಳು ನಮ್ಮ ಕ್ಲೈಂಟ್ಸ್ಗೆ ಕೊಡ್ತಾ ಇಲ್ಲ, ಆ darshan ಅವ್ರಿಗೆ ಯಾವುದನ್ನು ಕೊಡ್ತಾ ಇಲ್ಲ, ದಯವಿಟ್ಟು ನೀವೇ ಬನ್ನಿ, ಖುದ್ದಾಗಿ ಬಂದು ಪರಿಶೀಲನೆ ಮಾಡಿ ಅಂತ ಒಂದು ಅರ್ಜಿಯನ್ನ ಹಾಕಿದ್ದಾರಂತೆ. ಸೊ ಅದು ಮುಂದಿನ ದಿನಗಳಲ್ಲಿ ಅದಕ್ಕೆ ಜಡ್ಜ್ ಸಾಹೇಬರು ಉತ್ತರವನ್ನ ಕೊಡ್ತಾರೆ, ಆ ಕಾದ್ ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲೊಂದು ವಿಷಯ ಏನಪ್ಪಾ ಅಂತಂದ್ರೆ, ಪ್ರೆಸೆಂಟ್ ಸುದ್ದಿ ಏನಪ್ಪಾ ಅಂತಂದ್ರೆ, ಇದು darshan ಅಭಿಮಾನಿಗಳು ಎಸ್ಪೆಷಲಿ ಗಮನಿಸಬೇಕಾದಂತಹ ವಿಷಯ. ಆ darshan ಅಭಿಮಾನಿಗಳನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಒಂದು ವರ್ಗದ ಷಡ್ಯಂತ್ರಿಗಳು, ಒಂದು ವರ್ಗದ ಜನರು darshan ಅಭಿಮಾನಿಗಳನ್ನ ದಿಕ್ಕು ತಪ್ಪಿಸುವಂತದ್ದು, ಮತ್ತೆ ಅವರ ವಿಚಾರಕ್ಕೆ ಬಂದು ಅವರಿಗೆ ಮತ್ತಷ್ಟು ಕಳಂಕವನ್ನ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವರಿಗೆ ಬೆನ್ನಿಗೆ ಚೂರಿ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ.